ನಾವಿನ್ನು ಹೋಗಿ ಬರ್ತೀವಿ ಅಣ್ಣ.
ತಡಿಯಮ್ಮ ಸ್ವಲ್ಪ. ಮನೆ ಹೆಣ್ಮಗಳಂದ್ರೆ ಮನೆ ಲಕ್ಷ್ಮಿ ಇದ್ದ ಹಾಗೆ. ನಡು, ಸ್ವಲ್ಪ ಪೂಜೆ ಮಾಡ್ಬೇಕು ತಡಿಯಮ್ಮ.
ಕೊಡಿಸೋ ಸೀರೆ ತಾಯಿಯಾಗುವರೆಗೆ, ಒಂದು ಕೊಡಿಸೋ ಸೀರೆ ಬನ್ನ ಹೋಗುವರೆಗೆ, ಕಂದ ಕೊಡಿಸೋ ಸೀರೆ ಅನ್ನ ಹೋಗುವರೆಗೆ, ಕಂದ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಮಣ್ಣಿನ ಮಮತೆ ಕಳೆಯುವವರೆಗೆ, ಮಣ್ಣಿನ ಮಮತೆ ಕಳೆಯುವವರೆಗೆ.
ತಂಗಿ, ತಂಗಿಯವ್ವ, ಈ ತವರಿನ ಋಣ ತೀರ್ತೇನಮ್ಮ.
ಅಣ್ಣ, ತಂದೆ ತಾಯಿ ಇಲ್ಲದ ತಬ್ಬಲಿಯಾದ ನಮ್ಮನ್ನ ಎಂಥ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ, ನನ್ನನ್ನು ಕಷ್ಟದಲ್ಲಿ ಇದ್ರೂ ಕೂಡ ನನ್ನನ್ನು ಸಾಕಷ್ಟು ಓದಿಸಿ ಇಂದು ನನ್ನಿಷ್ಟದಂತೆ ಇವರ ಜೊತೆ ಮದುವೆ ಮಾಡಿದೆ. ಅಣ್ಣ, ಇಂದು ನನ್ನನ್ನು ಸುಮಂಗಲಿನಾಗಿ ಮಾಡಿ ಕಳಿಸ್ಕೊಡ್ತಾ ಇದೀಯ. ನನ್ನ ಪಾಲಿನ ದೇವರು.
ತಂಗಿ, ಕಾಲ್ ಚಕ್ರವು ಯಾರಿಂದಲೂ ಬದಲಿಸಕ್ಕಾಗುವುದಿಲ್ಲಮ್ಮ, ಯಾರಿಂದ ಬದಲಿಸಕ್ಕಾಗುವುದಿಲ್ಲ. ಶಿವರಾಜ ನೋಡು, ನನ್ನ ತಂಗಿ ಹಿಂದಿನಿಂದ ನಿನ್ನ ಮಡದೆಯಪ್ಪ, ನಿನ್ನ ಮಡದೆ. ಚಿಕ್ಕಂದಿನಿಂದ ಅಣ್ಣನ ಆಸರೆಯಲ್ಲಿ ಬೆಳೆದವಳು. ಏನೂ ಅರಿವಿಲ್ಲದ ನನ್ನ ತಂಗಿ ಏನೇ ತಪ್ಪು ಮಾಡಿದ್ರು ಸಹ ಅದನ್ನೆಲ್ಲ ಸಹಿಸಿಕೊಂಡು ಸದಾ ಹಸನ್ಮುಖಿಯಾಗಿ ನಗು ನಗುತ್ತಾ ನನ್ನ ತಂಗಿಯೊಂದಿಗೆ ಸಂತೋಷದಿಂದ ನಿಮ್ಮ ಸಂಸಾರದ ಬಂಡಿಗೆ ಹೆಗಲಿಗೆ ಹೆಗಲು ಕೊಟ್ಟು ಏನೇ ಕಷ್ಟ ಸುಖ ಬಂದರೂ ಸಹ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಬದುಕ್ರಪ್ಪ. ಶಿವರಾಜ ನೋಡು, ನನ್ನ ತಂಗಿನ ಎಂಥ ಸಮಯದಲ್ಲಾದರೂ ದೂಷಿಸಬೇಡಪ್ಪ, ನಿನಗೆ ಕೈ ಮುಗಿದ ಕಾಲು.
ಎದ್ದೇಳಿ ಮಾವ, ಎದ್ದೇಳಿ. ಈ ನಿಮ್ಮ ನುಡಿಯನ್ನು ಅಡೆ ಅಡೆಗೆ ನೆನಪಿಸಿಕೊಂಡು ನಡೆಯುತ್ತೀನಿ ಮಾವ. ಇಂದಿನಿಂದ ಈ ನಿಮ್ಮ ತಂಗಿಯು ನನ್ನ ಸತಿ, ಸತಿಯೇ ಸಂಸಾರದ ಜ್ಯೋತಿಯಂತೆ. ಸತಿಯೊಂದಿಗೆ ಅರೆತು ಬೆರೆತು ಸಾಗುತ್ತೇನೆ ಮಾವ, ಅರೆತು ಬೆರೆತು ಸಾಗುತ್ತೇನೆ.
ಅಣ್ಣ.
ತಂಗಿ, ತಂಗಿ, ಒಂದೇ ಹೂ ಬಳ್ಳಿಗಳ ತೆರಳಿದ ನಾವು ಇದು ಕಾಲಚಕ್ರಕ್ಕೆ ಸಿಲುಕಿ ಅಗಲಬೇಕಾಗಿದೆ ಅಮ್ಮ, ಅಗಲಬೇಕಾಗಿದೆ. ತಂಗಿ ನೋಡು, ತಾಯಿ ಇಲ್ದ ತವರೆಂದು ಈ ಅಣ್ಣನನ್ನ ಮರಿಬೇಡಮ್ಮ, ಮರಿಬೇಡ. ತಂಗಿ, ನಿನಗೊಂದು ಮಾತು ಕೇಳ್ತೀನಿ, ನಡ್ಸ್ಕೊಡ್ತೇನಮ್ಮ.
ಕೇಳಣ್ಣ, ಅದ್ಯಾವ ಮಾತಂತ ಕೇಳಣ್ಣ. ನಿನ್ನ ಮಾತನ್ನ ನಾನು ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ, ಕೇಳಣ್ಣ.
ತಂಗಿ ನೋಡು, ಹೆಣ್ಣಿಗೆ ಗಂಡನ ಮನೆ ಅಂದ್ರೆ ದೇವಾಲಯ ಇದ್ದಂತೆ. ಗಂಡನೇ ದೇವರು, ಗಂಡನ ಹೊರತು ಗತಿ ಇಲ್ಲ ಹೆಣ್ಣಿಗೆ. ಗಂಡನ ಮನೆಯಾಗ ಎಂಥ ಕಷ್ಟ ಕಾರ್ಪಣ್ಯ ಬಂದರೂ ಸಹ ಈ ಐದು ಮುತ್ತುಗಳಾದ ಹಣೆ ಮೇಗಿನ ಕುಂಕುಮ, ಮೂಗಿನ ಮೇಲಿರುವ ಮೂಗುತಿ, ಕೊರಳಲ್ಲಿರುವ ಮಾಂಗಲ್ಯ, ಕೈಗೆ ಹಾಕಿರುವ ಹಸಿರು ಬಳಿಗಳು, ಈ ಕಾಲಿಗೆ ಹಾಕಿರುವ ಕಾಲುಂಗುರಗಳ ಅರ್ಥ ತಿಳಿದುಕೊಂಡು ಬಾಳಮ್ಮ. ತಗೆ ಕತ್ತಲಾಗಿದ್ದ ಮನೆಯಾಗ ಸಂತೋಷದ ದೀಪ ಹಚ್ಚಿ ನಗು ನಗುತ್ತಾ ತಂಗಿ ನೋಡು ಅಮ್ಮ, ಬೇಲಿ ಮೇಗಿನ ಹೂವ ಕಣ್ಣಿಗೆ ಯಾವಾಗಲೂ ಚೆನ್ನಾಗಿ ಕಾಣ್ತವೆ, ಆದ್ರೆ ಅಂತ ಹೂವಿಗೆ ಆಸೆ ಪಡೆದೆ ಬಲ್ಲಿಗೆ ಹೂವಿನಂತಿದ್ದ ಮನೆ ಗಂಡನೊಂದಿಗೆ ಅರೆತು ಬೆರೆತು ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ಕೀರ್ತಿ ತರ್ಬೇಕಮ್ಮ. ನಿನಗೆ ಕೈ ಮುಗಿದು ಕಾಲಿ ಬಿದ್ದು ಬೇಡಿಕೊತ್ತೇನಮ್ಮ.
ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ.
ಅಣ್ಣ, ನಿನ್ನ ಮಾತನ್ನ ನಾನು ಖಂಡಿತವಾಗ್ಲೂ ಕೇಳ್ತೀನಿ ಅಣ್ಣ. ನಿನ್ನ ಮಾತಿಗೆ ನಾನು ಯಾವತ್ತೂ ತಪ್ಪು ನಡೆಯಲಾರೆ ಅಣ್ಣ, ತಪ್ಪು ನಡೆಯಲಾರೆ. ಈ ಮಾತು ಸತ್ಯ ಅಣ್ಣ, ಸತ್ಯ.
ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ. ಪತಿವ್ರತೆಯರ ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ. ಪತಿವ್ರತೆಯರ ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ. ಪತಿವ್ರತೆಯರ ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ. ಗುಣವಂತಿಯಾಗಿ ಬಾಳಿ. ಬಂಗಾರ ಬಳಿಯ ಶೃಂಗಾರ ಸರದ ಆಸೆಯ ಬಿಡಬೇಕು. ಮುತ್ತು ಮಾಣಿಕ್ಯ ರತ್ನ ಮಂಗಳ ಸೂತ್ರ ಅಂಗದಿ ಇರಬೇಕು. ಬಂಗಾರ ಬಳಿಯ ಶೃಂಗಾರ ಸರದ ಆಸೆಯ ಬಿಡಬೇಕು. ಮುತ್ತು ಮಾಣಿಕ್ಯ ರತ್ನ ಮಂಗಳ ಸೂತ್ರ ಅಂಗದಿ ಇರಬೇಕು.